ಯಶವಂತ ಪಾಟೀಲ್ ಗೌಡ ಇಂಡಿ ಕ್ಷೇತ್ರದ ಮದ ಕ್ಷೇತ್ರದ ಎಮ್ ಎಲ್ ಎ ಇಲ್ಲಿ ಕೂತಿರ್ತಕ್ಕಂತವ್ರೆಲ್ಲ ರೈತರಲ್ಲ ತಿಳೋ ಮತ್ತೆ ಏನತ್ತ ರೈತರಲ್ಲ ಅಂದ್ರ ಅಲ್ಲೋ ಆ ರುಚಿ ಕಬ್ಬಿಣ ಬೆಲೆ ಕೇಳಬೇಕಂತೇಳ ನಾವು ಹೋರಾಟ ಮಾಡ್ಯಾಕೈತಿ ಒಂಬತ್ತು ದಿವಸ ಆತ ಅಂದ್ರ ಏನ್ ಜೀವಂತದಿಯೋ ಏನ್ ಸತ್ಯವೋ ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ನಿನ್ನ ಮುಖ್ಯಮಂತ್ರಿಗೆ ಚಡ್ ಸಡ್ಲಾಗೈತೆ ಇನ್ನೇ ನಿನ್ನ ಚಡ್ ಸಡ್ಲಾಗಿಲ್ಲ ಏನ ಅರುಚಿ ಹಂಗೆ ಅರು ಹುಚ್ಚಿ ಮಾಡಿ ಹತ್ತು ಸಾವಿರ ಮಂದಿನ ಕಾರ್ಖಾನೆಗೆ ಹೋಗಿ ನಾ ಚಾಲೂ ಮಾಡ್ಸಿ ನಿನಗೆ ದಮ್ ಎತ್ತರ ಹತ್ತು ಸಾವಿರ ಮಂದಿನ ಕರ್ಕೊಂಬಂದು ಇಲ್ಲಿ ಬೆಂಬಲ ಕೊಡಕು ಇನ್ನೂ ಒಂದು ಎರಡುನೂರು ರೂಪಾಯಿ ಹೆಚ್ಚಾಕೈತಿ ಏನೇನು ಶನಿ ಆಯ್ತು ತನಿದು ಬರೋಬರಿ ಐತಿಲ್ಲ ನಿಂದ ಹುಚ್ಚಿ ಹಂಗೆಲ್ಲ ಮಾಡಕ್ಕೆ ಮಾತಾಡೋಕೆ ಹೋಗ್ಬೇಡ ನೋಡು ನಾವು ಒಂದ ಒಂದಕ್ಕೆ ಕರೆ ಕೊಟ್ರೆ ನಿಂದ ನಿನ್ನ ಬೀದಿಯೊಳಗೆ ಅಡ್ಡಿ ಕಠಿಣ ಆಕೈತಿ ಹಂಗೆ ಹುಚ್ಚಿ ಹಂಗೆ ಮಾತಾಡಬೇಡ ಮುಖ್ಯಮಂತ್ರಿ ಇವತ್ತು ಬೆಲೆ ನಿಗದಿ ಮಾಡ್ತಾನೋ ಕಾರ್ಖಾನೆ ನೀನು ಚಲೋ ಮಾಡಿಸ್ತಿವಿ ನಾವು ನಾವದು ನಿಂದ ಕಾರ್ಖಾನೆ ನಾವು ಕಬ್ಬು ಬೆಳೆದು ನಮ್ಮಿಂದ ಕಾರ್ಖಾನೆದವ್ ನಾವು ಚಲೋ ಮಾಡಿಸ್ತ ಗೊತ್ತೈತಿ ಮುಚ್ಕೊಂಡ್ ಇರ ಅಟ್ಟ ಶನಿ ಐತಿ ಅದನ್ನೆಲ್ಲ ಉಡಾಪಿತನ ಬಿಟ್ಟ ಹೋರಾಟನ ಗೌರವಸು ಇವತ್ತು ತಪ್ಪಾಗಿದೆ ಈಗ ಕ್ಷಮೆ ಕೇಳ ನಾಳೆ ನಿನ್ಗೆ ಯಾವ ಈಗೇನು ಹೋಟೆ ಹಾಕಿ ಕಳ್ಸಿದಾರ ಅವ್ರು ನಿನ್ನ ತಲೆ ಮೇಲೆ ಚಪ್ಪಲಿ ಇಡ್ತಾರ ಅವ್ರ ಮೇಯ್ ಮಜಾ ಅಳ್ಕೋತ ಕುಂಡಾಕಬಾರ ಮನ್ಯಾಗ ಹುಚ್ಚಿ ಹಂಗ ಹತ್ತು ಸಾವಿರ ಮೈನ್ ಕಾರ್ಖಾನೆ ಕರ್ಕೊಂಡ್ ಬಂದ್ ಮಾಡ್ತಿ ಏನಾರು ಹುಚ್ಚಿ ಇಲ್ಲ ಇಡೀ ಲಕ್ಷಾಂತರ ಲಕ್ಷಾಂಧ್ರ ಜನ ಜನ ಜನಾಂದೋಲನ ಆಗತೈತೆ ಲಕ್ಷ ಅಂದ್ರೆ ಐವತ್ತು ಲಕ್ಷ ಕೋಟಿ ಜನ ಬೀದಿಗೆ ಬರೋಕೆ ನಿಂತಾರ ಕಬ್ಬು ಬೆಳಗಾರ ಬೀದಿಗೆ ಬಂದಾರಂತ್ ನಿನಗೆ ತೋರ್ತನ ಬಾಯಿ ಇಲ್ಲಿ ಐದೈದು ಸಾವಿರ ಟನ್ದವ್ರು ಹತ್ತು ಸಾವಿರ ಮಂದಿ ಬಂದಾರ ಇಲ್ಲ ಸಾವಿರ ಟನ್ದವ್ರು ಐವತ್ತು ಸಾವಿರ ಮಂದಾರ ಏಟು ಬೇಕು ನಿನಗೆ ನೀ ಏಟು ಕಬ್ಬು ಇಳಿತೀ ನಿನಗೆ ಏನು ಗೊತ್ತೈತಿ ಅರ ಉಚಿ ಹಂಗೆ ಮಾಡಕ್ಕೆ ಹೋಗ್ಬೇಡ ರೈತರಿಗೆ ಕ್ಷಮೆ ಕೇಳು ರಾಜ್ಯದ ಮುಖ್ಯಮಂತ್ರಿಗೆ ಕ್ಷಮೆ ಕೇಳುವ ಚೆಂದಂಗ ಬದುಕ ಇಲ್ಲ ಅಂದ್ರೆ ಬೀದಿ ಒಳಗೆ ಬಡ ತೆಗ್ದಾರ ಮಂದಿ ಏನೋ ರೈತ್ರಿಗೆ ರಾಕ್ಷಿ ಸಿಗಬೇಕಾಗಿತಿ ಕಬ್ಬು ಬೆಳೆದೋತ್ ನಾವು ಸಹಾಯ್ತು ಹತ್ತು ಸಾವಿರ ಮಂದಿ ಕಾರ್ಖಾನೆ ಹೋಗೋ ಚಲೋ ಮಾಡಕ್ ಹೋಗ್ಕನತ್ತೆ ನಿನ್ನ ಅಲ್ಲ ನಿಮ್ಮ ಅಲ್ಲೇ ಇಟ್ಕೋ ನಮ್ಮ ಸುತ್ತ ಮನೆಯಾಗಿಲ್ಲ ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಐದ್ದು ನಿನಗೆ ಮತದಾನದ ಭಿಕ್ಷೆ ಎಮ್ ಎಲ್ ಎ ಇದ್ದೀನಿ ಎಮ್ ಎಲ್ ಎ ಅಂದರೆ ನೀನು ಭಾರಿ ತಿಳ್ಕೊಂಡೆ ನಾವು ಓಟ ಹಾಕಿ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮ್ಮ ಸೇವೆ ಮಾಡೋಕೆ ಕಳಿಸೋದು ಮುಚ್ಕೊಂಡು ನೈಕುಣ್ಯಂಗ ಮನೆಯಾಗಿರ ಇಲ್ಲ ಅಂತಂದ್ರ ಕ್ಷಮೆ ಕೇಳು ನಿನ್ನ ಮುಖ್ಯಮಂತ್ರಿಗೂ ಕೇಳಕ್ಕೆ ಹಚ್ಚು ಏನೋ ಒಂಬತ್ತನೇ ದಿನ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ಪ್ರಾರಂಭ ಆಗಿದೆ ಇದು ಐತಿಹಾಸಿಕ ಹೋರಾಟ ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಕಣ್ತುಗಿಸಿ ಈಗಾಗಲೇ ಎರಡು ಸಲ ಮಂತ್ರಿಗಳು ಹೋಗಿ ಬಂದು ನಿನ್ನೆ ಕೂಡ ಅವರು ಬಂದು ನನ್ನ ತಪ್ಪಾಗಿದೆ ಕ್ಷಮೆ ಇರಲಿ ದಯವಿಟ್ಟು ತಾವ ನನಗೆ ಒಂದು ಸಾವಕಾಶ ಕೊಡ್ರಿ ನಾನು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗೆಹರಿಸ್ತೇನೆ ಏನು ನಿಮ್ಮ ಹೋರಾಟತ್ತಿ ಬೆಲೆ ನಿಗದಿದ್ದ ಆ ಜವಾಬ್ದಾರಿ ಹೊರ್ತೇನೆ ಅಂತೇಳಿ ಭಾಳ ವಿನಂತಿ ಮಾಡ್ಕೋತಾ ಇವತ್ತ ನಾವು ರಾಷ್ಟ್ರೀಯ ಹೆದ್ದಾರಿಗೆ ಐವತ್ತು ಲಕ್ಷ ಜನ ಬರ್ತಾಯಿದ್ದೀವಿ ಅದನ್ನು ಕೂಡ ನಾವು ತಾತ್ಕಾಲಿಕವಾಗಿ ವಾಪಸ್ ಪಡೆದ್ವಿ ಯಾಕಪ್ಪ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಕೊಡಬೇಕೈತೆ ಸರ್ಕಾರ ಸುಮಾರು ಐತೆ ಅಂದ್ರೆ ನಾವು ಸುಮಾರಿಲ್ಲ ಸುಮಾರು ಇಲ್ಲ ಕರ್ನೇ ಐತೆ ನಮಗೆ ಯಾಕಂದ್ರೆ ಮುಖ್ಯಮಂತ್ರಿ ಅವ್ರು ಪ್ರತಿನಿಧಿ ಕಳಿಸಿ ಕೈ ಮುಗಿತನು ತಪ್ಪಾಗೈತನೋ ಅಂತ ಮಟ್ಟಕ್ಕೆ ಸರ್ಕಾರ ಬಂದಾಗ ಅದು ಗೌರವ ಕೊಡ್ತಕ್ಕಂಥದ್ದು ನಮ್ಮದ ಇವತ್ತು ಮುಖ್ಯಮಂತ್ರಿ ಅವ್ರದನ್ನು ಗಂಭೀರವಾಗಿ ತಗೋಬೇಕು ರೈತರ ಎಲ್ಲ ರೀತಿ ರೆಡಿ ಆಗ್ಯಾರ ರೈತರು ಬೀದಿ ಒಳಗೆ ನಿಂತಾರ ಲಕ್ಷಾಂತರ ಜನ ಇವತ್ತು ನಿಮಗೆ ಸ್ವೀಟ್ ಕೊಟ್ಟು ನಾಡಿನ ಜನತೆಗೆ ಸ್ವೀಟ್ ಕೊಟ್ಟು ಅವ್ನು ಬೀದಿ ಒಳಗೆ ಕೂತ್ರ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮರ್ಯಾದಿಲ್ಲ ಇವತ್ತು ಮುಖ್ಯಮಂತ್ರಿ ಅವ್ರೇನು ನಮ್ಮ ಬೇಡಿಕೆ ಐತಿ ನಾವು ಮೂರು ಸಾವಿರದ ಐದ್ನೂರು ರೂಪಾಯಿ ಇಟ್ಟಿದ್ದೀವಿ ಈಗಾಗಲೇ ಅವರು ಮೂರು ಸಾವಿರ ರೂಪಾಯಿ ಕೊಡ್ತರು ಮೂರು ಸಾವಿರದ ಎರಡುನೂರು ರೂಪಾಯಿಗೆ ಬಂದರು ಇವತ್ತು ಇನ್ನು ಎರಡುನೂರು ರೂಪಾಯಿ ಬಗೆಹರಿಸಬೇಕಾಗಿತ್ತು ನಾವು ನೂರು ಕಡಿಮೆ ಮಾಡಿದ್ದು ಯಾಕಂದ್ರೆ ಹಠ ಹಿಡಿದು ಬೇಡ ತೇ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಆಗುವ ಕೊಟ್ಟ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಈ ಸಮಸ್ಯೆ ನಿತ್ಯರ್ಥ ಮಾಡಬೇಕು ಮಾಡದೆ ಹೋದ್ರೆ ಮುಖ್ಯಮಂತ್ರಿ ಅಣಿವಾರವನ್ನು ಇವತ್ತ ಹತ್ತನೇ ತಾರೀಕ ಒಂದು ಕೋಟಿ ಜನ ರಾಷ್ಟ್ರೀಯ ಹೆದ್ದಾರಿಗೆ ನಾಡಿನ ಸ್ವಾಮೀಜಿಗಳು ನಾಡಿನ ರೈತಪರ ಸಂಘಟನೆಗಳು ಮಾಣಿಜಿ ಸೈನಿಕರು ನ್ಯಾಯವಾದಿಗಳು ವಿದ್ಯಾರ್ಥಿಗಳು ನಾಡಿನ ಇವತ್ತು ಎಲ್ಲರೂ ಕೂಡ ಯಾಕಂದ್ರೆ ಊಟ ಮಾಡ್ತಕ್ಕಂಥವ್ರು ಅನ್ನ ಹಾಕ್ತಕ್ಕಂಥ ರೈತ ಬೀದಿಗೆ ಬರ್ತಾ ಅಂದ ಮತ್ತೆ ನಾಡಿನ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಈ ಬೆಂಬಲಿತವಾಗಿ ನಿಲ್ತಾ ಇದ್ದಾರೆ ಇದು ಆಗಬಾರ್ದಪ್ಪ ಅಂದ್ರೆ ಮುಖ್ಯಮಂತ್ರಿ ಅವ್ರು ಮಾಡಬೇಕು ಮುಖ್ಯಮಂತ್ರಿಗೆ ಸಾಕಷ್ಟು ಇವತ್ತು ಕಬ್ಬು ಬೆಳೆಗಾರ ತೆರಿಗೆ ಹಣದಾಗ ಕೂಡ ರೊಕ್ಕ ಬರ್ತೈತಿ ಅಲ್ಲಿ ಕೂಡ ಪರಿಹಾರನ ನಾವು ಒಂದು ಸಾವಿರ ರೂಪಾಯಿ ಕೇಳಿದೀವಿ ತಕ್ಷಣ ನಮ್ಗೆಲ್ಲ ಗೊತ್ತಾಗೋಯ್ತು ತಕ್ಷಣ ಎಲ್ಲಾ ವಿಚಾರ ಗಂಭೀರವಾಗಿ ಇವತ್ತು ಸಮಸ್ಯೆ ಬಗೆಹರಿಸಬೇಕು ನಿರೀಕ್ಷೆ ನಾವಂತೂ ನಿರೀಕ್ಷೆ ಇಟ್ಟೇನೆ ಹೋರಾಟ ಮಾಡ್ತಾ ಇದ್ದೀವಿ ಅದು ನಮ್ಮ ಹೋರಾಟದ ಧರ್ಮ ಆದರೂ ಇವರು ಕಾರ್ಖಾನೆಯವರು ಮಂಡು ಕೂಡ ಅದಾರ ಇವರು ಏಳೆಂಟು ವರ್ಷದಿಂದ ಒಂದು ನೂರು ರೂಪಾಯಿ ಕೊಟ್ಟಿಲ್ಲ ಇವರು ಯಾಕೆ ಮಂಡತನ ಮಾಡಬೇಕು ಪಾಪ ರೈತರ ಐದಾರು ವರ್ಷ ಕೊಟ್ಟಿಲ್ಲ ನಾವು ಒಟ್ಟ ತಿನ್ಕೋತದು ಈ ಸಲ ಒಂದು ಐದುನೂರು ರೂಪಾಯಿ ಕೊಡನು ಅಂತೇಳಿ ಮನಸ್ಸು ಮಾಡಿ ಮುಖ್ಯಮಂತ್ರಿಗೆ ಮಾತು ಕೊಟ್ಟು ಸಮಸ್ಯೆ ಬಗೆಹರಿಸಿ ಇವತ್ತು ಬೆಲೆ ನಿಗದಿಯಾಗಿ ನಾಳೆ ಕೂಡ ಕಾರ್ಖಾನೆ ಚಾಲು ಮಾಡಲಿಕ್ಕೆ ನಾವು ಅವಕಾಶ ಕೊಡ್ತು ಅದಕ್ಕಾಗಿ ನಮಗೂ ಕೂಡ ಕಾರ್ಖಾನೆ ಚಾಲೂ ಆಗಬೇಕಾಗೈತೆ ಕಬ್ಬು ನಮ್ಮೂ ಯಾಕಂದ್ರೆ ಕಬ್ಬನ್ ಬೆಳ್ದವ್ರ ನಾವ್ ಅದು ನಮ್ಗೂ ಹೋಗ್ಬೇಕು ಕಬ್ಬ ಇವತ್ತ ಎಲ್ಲ ರಿಕ್ವೈರಿಗೆ ಬಂದತ್ತಿ ಇದೆಲ್ಲ ಐತಿ ಕಾರ್ಖಾನೆ ಮಾಲೀಕರು ಅರ್ಥ ಮಾಡ್ಕೋರಿ ಮಂಡತನ ಮಾಡಕ್ ಹೋಗ್ಬೇಡ್ರಿ ಇದೊಂದ್ಸಲ ರೈತರನ್ನ ಉದ್ದಾರ ಮಾಡಿರತ್ತೆ ವಿನಂತಿ ಮಾಡ್ತೇವೆ